ಜೋರ್ಡಾನ್, ಲೆಬನಾನ್, ಸಿರಿಯಾ, ಈಜಿಪ್ಟ್, ಇರಾಕ್, ಸೌದಿ ಅರೇಬಿಯಾಗಳನ್ನು ಒಳಗೊಂಡ ಗ್ರೇಟರ್ ಇಸ್ರೇಲ್ ರಚನೆಯ ಬಗ್ಗೆ ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಆಸಕ್ತಿ ವ್ಯಕ್ತಪಡಿಸುವ ಮೂಲಕ ಅರಬ್ ರಾಷ್ಟ್ರಗಳ ತೀವ್ರ ಆಕ್ಷೇಪಕ್ಕೆ ತುತ್ತಾಗಿದ್ದಾರೆ. ಗ್ರೇಟರ್ ಇಸ್ರೇಲ್ ರಚನೆಯೊಂದಿಗೆ ತನಗೆ ಸಂಬಂಧ ಇದೆ ಎಂದು ಅವರು I 24 news ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದಾರೆ. ಬೈಬಲ್ ಮತ್ತು ಜಿಯೋನಿಸ್ಟ್ ಇತಿಹಾಸದಲ್ಲಿ ವಿವರಿಸಲಾಗಿರುವ ಸಂಗತಿಗಳ ವಿಸ್ತಾರ ಭೂಪ್ರದೇಶವನ್ನು ಗ್ರೇಟರ್ ಇಸ್ರೇಲ್ ಎಂದು ಹೇಳಲಾಗುತ್ತಿದೆ. ಇವತ್ತಿನ Syria, Egypt, Jordan, Iraq, Saudi Arabia ಮುಂತಾದ ರಾಷ್ಟ್ರಗಳ ವಿವಿಧ ಭಾಗಗಳು ಈ ಗ್ರೇಟರ್ ಇಸ್ರಾಯೇಲ್ ಭೂಪಟದಲ್ಲಿ ಒಳಪಡುತ್ತವೆ. ಇಸ್ರೇಲ್ನ ಕೆಲವು ಬಲಪಂಥೀಯ ಶಕ್ತಿಗಳು ಈಗಲೂ ಗ್ರೇಟರ್ ಇಸ್ರೇಲ್ಗಾಗಿ ವಾದಿಸುತ್ತಿವೆ. ಅವರು ಈ ಎಲ್ಲ ಪ್ರದೇಶಗಳನ್ನು ಒಟ್ಟುಗೂಡಿಸಿ ದೊಡ್ಡ ಇಸ್ರೇಲನ್ನು ರಚಿಸುವುದಕ್ಕಾಗಿ ಆಗ್ರಹಿಸುತ್ತಿವೆ. ನೆತನ್ಯಾಹು ಅವರ ಈ ಹೇಳಿಕೆಗೆ ಈಗಾಗಲೇ Saudi Arabia, Qatar, Jordan, Egypt ಮುಂತಾದ ದೇಶಗಳು ಆಕ್ಷೇಪ ವ್ಯಕ್ತಪಡಿಸಿ ಹೇಳಿಕೆಯನ್ನು ಬಿಡುಗಡೆಗೊಳಿಸಿವೆ. ನೆತನ್ಯಾಹುರವರ ಹೇಳಿಕೆಯು ಆಘಾತಕಾರಿ ಮತ್ತು ಪ್ರಚೋದನಾತ್ಮಕ ಎಂದು ಜೋರ್ಡಾನ್ ವಿದೇಶಾಂಗ ಸಚಿವಾಲಯದ ಹೇಳಿಕೆ ತಿಳಿಸಿದೆ. ಪ್ರದೇಶದ ಶಾಂತಿಯನ್ನು ಕದಡುವುದಕ್ಕಾಗಿ ಇಸ್ರೇಲ್ ಶ್ರಮಿಸುತ್ತಿದೆ ಎಂದು ಈಜಿಪ್ಟ್ ಹೇಳಿದೆ. ಒಂದು ಕಡೆ ಗಾಜಾವನ್ನು ಹಸಿವಿಗೆ ತಳ್ಳಿದ ನೆತನ್ಯಾಹು, ಇನ್ನೊಂದು ಕಡೆ ಇದು ಚರ್ಚೆಯಾಗದಂತೆ ಮಾಡುವುದಕ್ಕಾಗಿ ಮತ್ತು ಅರಬ್ ರಾಷ್ಟ್ರಗಳು ತಮ್ಮ ಭೂಪ್ರದೇಶವನ್ನು ಉಳಿಸಿಕೊಳ್ಳುವ ಬಗ್ಗೆ ಆಲೋಚಿಸುವಂತೆ ಮಾಡುವುದಕ್ಕಾಗಿ ಇಂತಹದ್ದೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೋ ಎನ್ನುವ ಸಂದೇಹ ವ್ಯಕ್ತವಾಗುತ್ತಿದೆ.